ನಮ್ಗೆ ಜಾತಿಲಿಂದ ಸೌಲಭ್ಯ ಸಿಕ್ಕದ, ಜಾತಿಲಿಂದ ಎಷ್ಟೆಲ್ಲ ಉಪಯೋಗ ಅದ ನಮ್ಗೆ. ನಮ್ಗೆ ಜಾತಿ ಮುಖ್ಯ ನಮ್ಗೆ.
ಜಾತಿ ಇರ್ಬೇಕಪ್ಪ, ಜಾತಿ ಜೊತೆಗೆ ಧರ್ಮನೂ ಅಷ್ಟೇ ಮುಖ್ಯ. ಧರ್ಮದಿಂದ ಎಲ್ಲರೂ, ಧರ್ಮದಲ್ಲಿ ಎಲ್ಲರೂ ಬರ್ತಾರ. ಧರ್ಮ ರಕ್ಷಿತಿ ರಕ್ಷತ ಅಂದ್ರೆ ಧರ್ಮವನ್ನ ಯಾರು ರಕ್ಷಣೆ ಮಾಡ್ತಾರ ಅವ್ರನ್ನು ಧರ್ಮ ರಕ್ಷಣೆ ಮಾಡ್ತಂತ. ಜಾತಿ ಜೊತೆಗೆ ಧರ್ಮನೂ ಬೇಕು.
ಅಣ್ಣ, ಇಲ್ಲ ಅಂತ ಹೇಳಕತ್ತಿಲ್ಲ ಅಣ್ಣ, ಧರ್ಮ ನಮ್ಮಲ್ಲೂ ಇದೆ, ಜಾತಿನೂ ಬೇಕು, ನಮ್ಮ ಧರ್ಮನೂ ಬೇಕು.
ಹ್ಮ್.
ಧರ್ಮ ಅನ್ನೋದು
ಅಲ್ಲ, ನಾನೇನಂತೀನಿ, ನಿಮ್ ಜಾತಿ ಧರ್ಮ ಆಮೇಲೆ. ಈಗ ಫಸ್ಟು ಸಮಾಜದಾಗ ಎಷ್ಟೋ ಬಡವರಾರ, ಎಷ್ಟೋ ಕೆಲವೊಂದು ಹಳ್ಳಿಗಳಿಗೆ ರಸ್ತೆ ಸಂಪರ್ಕ ಇಲ್ಲ, ರೋಡ್ ಇಲ್ಲ, ಕೆಲವೊಂದು ಎಲ್ಲೆಲ್ಲೋ ಬದುಕ್ತಾರೆ ಕಾಡಿನಲ್ಲಿ, ಅಲ್ಲಿ ಇಲ್ಲಿ ಅಡವಿಯಲ್ಲಿ. ಅವ್ರ ಬಗ್ಗೆನೇ ಥಿಂಕ್ ಮಾಡ್ಲಾರ್ದ ನಾವು ಬರೀ ನಮ್ಮ ಜಾತಿ ಧರ್ಮ ಅಂತ ಥಿಂಕ್ ಮಾಡೋದಲ್ಲ. ನಮಗೆ ಫಸ್ಟು ಜನ, ಅದಕ್ಕಿಂತ ಮುಖ್ಯವಾಗಿ ಫಸ್ಟು ದೇಶ, ದೇಶ ಮೊದಲು. ದೇಶದ ಬಗ್ಗೆ ಥಿಂಕ್ ಮಾಡಿದ್ರೆ ಈ ಜನರ ಬಗ್ಗೆ ಥಿಂಕ್ ಮಾಡೋಂಥ ಒಂದು ಯೋಚನೆ ಬರ್ತದೆ ನಮ್ಗೆ. ಬರೀ ನಾವು ಧರ್ಮ ಜಾತಿ ಅಂತ ಥಿಂಕ್ ಮಾಡಿದ್ರೆ ನಮ್ಮ ಬಗ್ಗೆ ನಾವೇ ಥಿಂಕ್ ಮಾಡ್ಕೊಂತ ಹೊರತು ಬೇರೆಯವ್ರ ಬಗ್ಗೆ, ಬೇರೆ ಸಮಾಜದಲ್ಲಿರ್ತಕ್ಕಂಥ ಪಿಡುಗಳ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಅದಕ್ಕೆ ಫಸ್ಟ್ ನಾವೆಂತ ಆಗ್ಬೇಕು, ದೇಶ ಅಂತ ಆಗ್ಬೇಕು ಮನುಷ್ಯಗೆ. ಒಂದು ತಲೆಯಲ್ಲಿ ಇಲ್ಲಿಂದ ಇಲ್ಲಿಗೆ ಇಲ್ಲಿಗೆ ಬರ್ಬೇಕು ಆಟಿಗೆ. ಅವಾಗ ದೇಶ ಅಂತ ಬಂದ್ರೆ ಅವಾಗ ನಾವು ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಗಮನ ಕೊಡ್ತೀವಿ. ಈ ಊರಲ್ಲಿ ಸಮಸ್ಯೆ ಇದೆ, ಈ ಸಾಮಾಜಿಕ ಪಿಡುಗಾದ, ಇದರಿಂದ ದೂರ ಮಾಡಬೇಕು, ಇದನ್ನ ನಾವು ಇದು ಮಾಡಬೇಕು, ಬಡತನ ಎಲ್ಲದ್ರ ಬಗ್ಗೆ ಒಂದು ಸಮಗ್ರವಾಗಿ ಬರ್ತದೆ ಒಂದು ಯೋಚನೆ.
ಹೌದು,
ಸುಮ್ಮನೆ ನಾವು ಬರೀ ಧರ್ಮ ಅಂತ ಒಬ್ಬನು, ಜಾತಿ ಅಂತ ಒಬ್ಬನು ಅಂದ್ರೆ ಇಷ್ಟೇ ಹೊತ್ತು ಹೊರತು ದೇಶದ ಬಗ್ಗೆ ಯೋಚನೆ ಮಾಡಿದ್ರೆ ಎಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಾನೆ. ದೇಶದ ಫಸ್ಟ್ ದೇಶದ ಬಗ್ಗೆ ಯೋಚನೆ ಮಾಡಿದ ಮೇಲೆ ಅದರಲ್ಲಿ ಧರ್ಮನೂ ಬರ್ತದೆ, ಜಾತಿನೂ ಬರ್ತದೆ, ಎಲ್ಲರೂ ಬರ್ತದೆ. ಫಸ್ಟ್ ನಾವು ದೇಶ ಅಂತಾನೆ ಅನ್ಬೇಕು ಬಾಯಿಂದ, ಮನಸ್ಸಿಂದ.
ಕರೆಕ್ಟ್ ಕರೆಕ್ಟ್.
ಈ ಜಾತಿ ಅನ್ಬಾರ್ದು, ಇದು ಧರ್ಮ ಅನ್ಬಾರ್ದು. ಫಸ್ಟು ಭಾರತ, ಫಸ್ಟ್ ದೇಶ, the nation first ಅಂತ ಹೇಳ್ತಾರೆ. ಅಂದ್ರೆ ದೇಶ ಮೊದಲು. ಇದು ಆದ್ರೆ ಇದು ಬದಲಾವಣೆ. ಮೊದಲು ದೇಶ ಅಂದಮೇಲೆ ಅವಾಗ ಎಲ್ಲ ಸಮಸ್ಯೆಗಳು ಬರ್ತವೆ. ಜಾತಿದನು ಬರ್ತದೆ, ಧರ್ಮದ್ದು ಬರ್ತದೆ, ಬಡವ್ರ ಸಮಸ್ಯೆ ಬರ್ತದೆ, ಇನ್ನೊಂದು ಇನ್ನೊಂದು ಬರ್ತದೆ. ಸಮಾಜಕ್ಕೆ ಎಲ್ಲಾ ಪಿಡುಗುಗಳು ಅದರಲ್ಲಿ ಬರ್ತವೆ ದೇಶ ಅಂದ್ರೆ. ಈ ಬರೀ ನಾವು ಧರ್ಮ ಜಾತಿ ಅಂದ್ರೆ ಇಷ್ಟೇ ಇಷ್ಟೇ ಇರ್ತದೆ, ಸಣ್ಣದಾಗಿ ಸಣ್ಣದಾಗಿ. ಬಾಯಿ ಒಳಗಿನ ಕಪ್ಪೆ ಅದು. ಇದು ಸಮುದ್ರ. ದೇಶ ಅಂದ್ರೆ ಸಮುದ್ರ. ಆ ಸಮುದ್ರದಲ್ಲಿ ಎಷ್ಟೋ ಜಲಚರಗಳು ಇವೆ, ಎಲ್ಲ ಬದುಕ್ತವೆ. ಅದೇ ತರ ನಾವು ದೇಶದಲ್ಲಿ ಬದುಕ್ತಾ ಇದ್ವಿ. ಫಸ್ಟ್ ನಾವು ದೇಶಕ್ಕೆ ಋಣಿಯಾಗಿರ್ಬೇಕು, ದೇಶಕ್ಕೆ ಗೌರವ ಕೊಡ್ಬೇಕು. ಆಮೇಲೆ ಧರ್ಮ, ಜಾತಿ, ಪಂಗಡ, ಊರು, ಕೇರಿ, ಭಾಷೆ, ಪ್ರಾಂತ್ಯ ಆಮೇಲೆ ಬರ್ತದೆ. ಇದು ನನ್ನ ವಾದ.
ಏ ಸರಿಯಪ್ಪ,
ಸತ್ಯವಾದ
ಏನಂತಪ್ಪ ಪ್ರಭು?
ಸತ್ಯವಾದ ಮಾತಪ್ಪ, ಸತ್ಯವಾದ
ವಾದ ಅಣ್ಣ. ನಾವೆಲ್ಲರೂ
ಮತ್ತೆ
ಮಾತಪ್ಪ. ಏ ಇಲ್ಲ, ಸತ್ಯವಾದ ಮಾತು, ಸತ್ಯವಾದ ಮಾತು, ಸತ್ಯವಾದ
ಕೈಗೂಡಿಸಿ.
ಇದು ಇರ್ಬೇಕು.
ಮಾತು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ. ಜೈ. ಜೈ.